ಕಾವ ದೈವವು ನೀನೇ ಕಾವ ದೈವವು ನೀನೇ ಕೃಷ್ಣ. ಕೊಲುವ ದೈವವು ನೀನೇ. ಕೈವಲ್ಯ ಫಲದಾತ ಕೇಶವನು ನೀನೇ. ಇನ್ಯಾವ ದೈವಕ್ಕೂ ಈ ವೈಭವವ ಕಾಣೆ ಕೃಷ್ಣ. ಇನ್ಯಾವ ದೈವಕ್ಕೂ ಈ ವೈಭವವ ಕಾಣೆ. ರಾವಣಾಂತಕ ಸ್ವಾಮಿ ಪುರಂದರ ವಿಠಲ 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 ವಿಠಲ. ಮುಯ್ಯಿಗೆ ಮುಯ್ಯಿ ತೀರಿತು, ಮುಯ್ಯಿಗೆ ಮುಯ್ಯಿ ತೀರಿತು. ಜಗದಯ್ಯ ವಿಜಯ ಸಹಾಯ ಪಂಡರಿರಾಯ ಮುಯ್ಯಿಗೆ ಮುಯ್ಯಿ ತೀರಿತು. ಜಗದಯ್ಯ ವಿಜಯ ಸಹಾಯ ಪಂಢರಿರಾಯ ಮುಯ್ಯಿಗೆ ಮುಯ್ಯಿ ತೀರಿತು. ಸಣ್ಣವನೆಂದು ನಾ ನೀರು ತಾರೆಂದರೆ ಬೆಣ್ಣೆಗಳ ಕೃಷ್ಣ ಮರುಳೋ ಮಾಡಿ, ಸಣ್ಣವನೆಂದು ನೀರು ತಾರೆಂದರೆ ಬೆಣ್ಣೆಗಳ ಕೃಷ್ಣ ಮರುಳು ಮಾಡಿ. ಚಿನ್ನದ ಗಿಂಡಿಲಿ ನೀರು ತಂದಿತ್ತರೆ, ಚಿನ್ನದ ಗಿಂಡಿಲಿ ನೀರು ತಂದಿತ್ತರೆ, ಕಣ್ಣು ಕಾಣದೆ ನಾಠೊಣೆದೆ ಪಂಢರಿ ರಾಯ, ಕಣ್ಣು ಕಾಣದೆ ನಾಠೊಣೆದೆ ಪಂಢರಿ ರಾಯ, ಮುಯ್ಯಿಗೆ ಮುಯ್ಯಿ ತೀರಿತು.
ಓಕೆ. ಜ್ಞಾನ ಒಂದೇ ಸಾಕು.
ಜ್ಞಾನ ಒಂದೇ ಸಾಕು ಮುಕ್ತಿಗೆ, ಇನ್ನೇನು ಬೇಕು ಹುಚ್ಚು ಮರುಳೇ. ಜ್ಞಾನ ಒಂದೇ ಸಾಕು ಮುಕ್ತಿಗೆ, ಇನ್ನೇನು ಬೇಕು ಹುಚ್ಚು ಮರುಳೇ. ಮಹಾವಿಷ್ಣು ಮೂರ್ತಿಯ ಮರೆದಿರಬೇಡ, ಮಹಾವಿಷ್ಣು ಮೂರ್ತಿಯ ಮರೆದಿರಬೇಡ, ಮಹಾವಿಷ್ಣು ಮೂರ್ತಿಯ ಮರೆದಿರಬೇಡ. ಸಾಹಸದಿಂದಲೇ ಶ್ರಮ ಪಡಬೇಡ, ಸಾಹಸದಿಂದಲೇ ಶ್ರಮ ಪಡಬೇಡ, ಕುಹಕ ಬುದ್ಧಿಯಲಿ ಕುಣಿದಾಡಬೇಡ, ಕುಹಕ ಬುದ್ಧಿಯಲಿ ಕುಣಿದಾಡಬೇಡ, ಪುರಂದರ ವಿಠಲನ್ನ ಮರೆದಿರಬೇಡ, ಪುರಂದರ ವಿಠಲನ್ನ ಮರೆದಿರಬೇಡ. ಜ್ಞಾನ ಒಂದೇ ಸಾಕು. ನಾನು ಹಾಡುತ್ತಿರುವುದು ಕೊಡುವವನು ನೀನು ಅಂತ ವಿಜಯದಾಸರ ರಚನೆ, ಬೃಂದಾವನಿ ರಾಗ, ತಾಳ ಖಂಡಚಾಪು. ಉಪವಾಸವಿದ್ದವನಿಗೆ ಊರು ತುಂಬಿದರೇನು, ಅಪಹಾಸಗೊಳಿಸುವ ಗೆಳೆಯನಾದರೇನು, ಕುಪಿತವ ಬಿಡದವನು ಕುಲಜನಾದರೇನು, ಕುಪಿತವ ಬಿಡದವನು ಕುಲಜನಾದರೇನು, ಕಪಟವ ಬಿಡದವನ ಕೂಡ ಉಂಡರೇನು, ಕೃಪೆ ಮಾಡದವನ ಕಾಲಿಗೆ ಬಿದ್ದರೇನು, ತಪಸಿಗೊಡೆಯ ನಮ್ಮ ವಿಜಯ ವಿಠಲರೇಯ. ವಿಠಲ ವಿಠಲ ವಿಠಲ. ತಪಸಿಗೊಡೆಯ ನಮ್ಮ ವಿಜಯ ವಿಠಲರೇಯ. ಕೊಡುವವನು ನೀನು, ಕೊಂಬುವನು ನಾನು. ಕೊಡುವವನು ನೀನು, ಕೊಂಬುವನು ನಾನು. ಬಡಮನದ ಮನುಜನ ಬೇಡಿ ಫಲವೇನೋ, ಕೊಡುವವನು ನೀನು, ಕೊಂಬುವನು ನಾನು. 16 ಹಲ್ಲುಗಳ ಬಾಯ್ದೆರೆದು ಬೇಡಿದರೆ, 16 ಹಲ್ಲುಗಳ ಬಾಯ್ದೆರೆದು ಬೇಡಿದರೆ ಇದು ಸಮಯವಲ್ಲೆಂದು ಪೇಳಿತಾನು, ಇದು ಸಮಯವಲ್ಲೆಂದು ಪೇಳಿತಾನು. ಮದನ ಕೇಳಿಗೆ ನೂರ ನೊಂದಾಗಿ ನೋಡುವನು, ಮದನ ಕೇಳಿಗೆ ನೂರ ನೊಂದಾಗಿ ನೋಡುವನು. ಮದಡ ಮಾನವನೇನು ಕೊಡಬಲ್ಲ ಹರಿಯೇ, ಮದಡ ಮಾನವನೇನು ಕೊಡಬಲ್ಲ ಹರಿಯೇ, ಕೊಡುವವನು ನೀನು ಕೊಂಬುವನು ನಾನು. ಹೀನವೃತ್ತಿಯ ಜನರಿಗಾಸೆಯನು ಬಡುವುದು, ಹೀನವೃತ್ತಿಯ ಜನರಿಗಾಸೆಯನು ಬಡುವುದು, ಗಾಣದೆ ತೋತಿರುಗಿ ಬಳಲಿದಂತೆ, ಗಾಣದೆ ತಿರುಗಿ ಬಳಲಿದಂತೆ. ಭಾನುಕೋಟಿ ತೇಜ ವಿಜಯ ವಿಠಲರೇಯ, ಭಾನುಕೋಟಿ ತೇಜ ವಿಜಯ ವಿಠಲರೇಯ, ನೀನಲ್ಲದನ್ಯತ್ರ ಕೊಡುಕೊಂಬರುಂಟೆ, ನೀನಲ್ಲದನ್ಯತ್ರ ಕೊಡುಕೊಂಬರುಂಟೆ, ಕೊಡುವವನು ನೀನು ಕೊಂಬುವನು ನಾನು.
ಹರಿಚಿತ್ತ ಸತ್ಯ ಯಾವ ರಾಗ ಮರಿ?
ಜೌನ್ಪುರಿ.
ಉಗಾಭೋಗ ಮಧ್ಯಮಾವತಿಗೆ ಹಾಡಕ್ಕಾಗುತ್ತಾ?
ಹಾಂ, ಪ್ರಯತ್ನ ಮಾಡಿ. ಕಾವದೈವವು ನೀನೇ, ಕೊಲು ಕಾವದೈವವು ನೀನೇ, ಕೊಲುವ ದೈವವು ನೀನೇ, ಕೈವಲ್ಯ ಫಲದಾತ ಕೇಶವನು ನೀನೇ, ಇನ್ಯಾವ ದೈವಕ್ಕೂ ಈ ವೈಭವವ ಕಾಣೆ. ಇನ್ಯಾವ ದೈವಕ್ಕೂ ಈ ವೈಭವವ ಕಾಣೆ. ರಾವಣಾಂತಕ ರಾವಣಾಂತಕ ಸ್ವಾಮಿ ಪುರಂದರ ವಿಠಲ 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 ವಿಠಲ.
ಸ್ವರ ಹಾಡಿದ್ಯಾ ಯಾವ್ದಾದ್ರು? ಕಲ್ಪನಾ ಸ್ವರ, ಕಲ್ಪನಾ ಸ್ವರ ಹಾಡಿದ್ಯಾ? ಕಲ್ಪನಾ ಸ್ವರ ಹಾಡಕ್ ಬರುತ್ತಾ?
ಬರುತ್ತೆ.
ಹಾಂ, ಹಂಗಾರೆ ಕೊನೆಯಲ್ಲಿ ಗಣಪತಿಯಿಂದ ಕ್ಲೋಸ್ ಮಾಡೋಣ. ಗಣಪತಿಯ ದೇವರ ನಾಮ ಮಧ್ಯಮಾವತಿ ಹಾಡ್ಬಿಟ್ಟು ಜಮ್ ಅಂತ ಒಂದು 2-3 ಸ್ವರ ಹಾಕ್ಬಿಡು.
ಲಂಬೋದರ ರಕ್ತಾಕ್ಷ ರಕ್ತಾಂಬರ ಧರ ಲಂಬೋದರ ರಕ್ತಾಂಬರ ಧರ ಲಂಬೋದರ ರಕ್ತಾಂಬರಧರ ಅಂಬರಧೀಶ್ವರ ಗೌರಿ ಕುಮಾರ ಲಂಬೋದರ ರಕ್ತಾಂಬರಧರ ಅಂಬರಧೀಶ್ವರ ಗೌರಿ ಕುಮಾರ ಲಂಬೋದರ ರಕ್ತಾಂಬರ ಧರ. ಸಿಂಧುರವದನ ಅರವಿಂದ ಸುಂದರ ಸಿಂಧುರವದನ ಅರವಿಂದ ಸುಂದರ ಸಿಂಧುರವದನ ಅರವಿಂದ ಸುಂದರ ಸಿಂಧುರವದನ ಅರವಿಂದ ಸುಂದರ ವಿಘ್ನಾಂಧಕಾರ ಶರಚಂದಿರ ಧೀರ ವಿಘ್ನಾಂಧಕರ ಶರಚಂದಿರ ಧೀರ ಲಂಬೋದರ ರಕ್ತಾಂಬರ ಧರ. ವರಪಾಶಾಂಕುಶ ದಂತಧರ ಸುಮೋದಕ ವರಪಾಶಾಂಕುಶ ದಂತಧರ ಸುಮೋದಕ ಶೂರ್ಪಕರಣ ತ್ವಚ್ಚರಣ ಪಂಕಜಕ್ಕೆ ನಮಿಪೆ ವರಪಾಶಾಂಕುಶ ದಂತಧರ ಸುಮೋದಕ ಶೂರ್ಪಕರಣ ತ್ವಚ್ಚರಣ ಪಂಕಜಕ್ಕೆ ನಮಿಪೆ ಜಗನ್ನಾಥ ವಿಠಲನ ಮಗನಾಗಿ ದ್ವಾಪರ ಯುಗದಿ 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 ವಿದಳಿಸಿದ ಸುಗುಣ ನೀ ಸಲಹೋ ಲಂಬೋದರ ರಕ್ತಾಂಬರಧರ ಅಂಬರಾಧೀಶ್ವರ ಗೌರಿ ಕುಮಾರ ಲಂಬೋದರ ರಕ್ತಾಂಬರಧರ.
ಸಾಹಿತ್ಯ ಆಯಿತು, ಇವಾಗ ಸ್ವರ, ಕಲ್ಪನಾ ಸ್ವರ.
ಲಂಬೋದರ ಪಂ ಲಂಬೋದರ ಪಾಮರಿಸ ಲಂಬೋದರ ನೀ ಪಾಮರಿ ಮರಿಸ ಲಂಬೋದರ ರಿ ಮರಿ ಸ ನಿ ಲಂಬೋದರ ಲಂಬೋದರ ಮರಿ ಸ ನಿ ರಿ ಸ ನಿ ಲಂಬೋದರ.
ಹಾಂ, thank you ಪಾ. Your voice throw is so good ಅಲ್ವಾ? ಚೆನ್ನಾಗಿ ಪ್ರಾಕ್ಟೀಸ್ ಮಾಡು, ಅನುಸ್ವರ ಚೆನ್ನಾಗಿ ಹಾಡು, ಅನ್ನೆಸೆಸರಿ ಸ್ವರ ಕಮ್ಮಿ ಹಾಡು. ಹಾಡದೇ ಇದ್ದರೆ ತುಂಬ ಸಂತೋಷ. Thank you.
ಇನ್ನೊಂದು.